ಕಂದಾಯ ಇಲಾಖೆಯಲ್ಲಿ ದಿನನಿತ್ಯ ಜನಜಂಗುಳಿ ಸೇರ್ತಾ ಇತ್ತು. ಮೈಗಳ್ಳ ಅಧಿಕಾರಿಗಳು, ಬ್ರೋಕರ್ಗಳು ಅರ್ಧ ದಿನ ಕಾರ್ಯನಿರ್ವಹಿಸಿ ಡಾಬಾ ಸೇರಿಕೊಳ್ತಾ ಇದ್ದ ಅಧಿಕಾರಿಗಳು ಮತ್ತು ನಾಡ ಕಚೇರಿಯಲ್ಲಿ ಕಾರ್ಯನಿರ್ವಹಿಸದೆ ತಹಶೀಲ್ದಾರ್ ಸುತ್ತಮುತ್ತ ಮಧ್ಯಸ್ಥಿಕೆ ಮಾಡಿಕೊಂಡು ನಾಗಮಂಗಲ ತಾಲೂಕು ಕಚೇರಿಯನ್ನ ಮನೆ ಮಾಡಿಕೊಂಡಿದ್ದ ಅಧಿಕಾರಿಗಳು ಇಂದು ನಾಗಮಂಗಲ ತಾಲೂಕು ಆಡಳಿತ ಸೌಧದತ್ತ ಯಾರೂ ತಲೆ ಹಾಕಲಿಲ್ಲ. ಯಾಕೆ ಗೊತ್ತಾ? ಮಂಡ್ಯ ಲೋಕಾಯುಕ್ತರ 7 ಜನರ ತಂಡ ಸತತ 5 ಗಂಟೆಗಳ ಕಾಲ ತಾಲೂಕು ಕಚೇರಿಯ ಕಡತ ಪರಿಶೀಲನೆ ಮಾಡಿ ಅಧಿಕಾರಿಗಳ ಜನ್ಮವನ್ನ ಜಾಲಾಡಿದ್ದಾರೆ. ನಾಗಮಂಗಲ ಕಂದಾಯ ಇಲಾಖೆ ವಿರುದ್ಧ ಸಾರ್ವಜನಿಕರ ಸಾಕಷ್ಟು ಆರೋಪಗಳು ಬಂದಂತ ಹಿನ್ನೆಲೆ ಲೋಕಾಯುಕ್ತ ಕಚೇರಿಗೆ ದಾಖಲಾದ ಸಂದರ್ಭದಲ್ಲಿ ಬೆಂಗಳೂರು ಕೇಂದ್ರ ಕಚೇರಿಯ ಆದೇಶದಂತೆ ಮಂಡ್ಯ ಲೋಕಾಯುಕ್ತ ಎಸ್ಪಿ ಸತೀಶ್ ಬಾಬು ಅವರ ನಿರ್ದೇಶನದ ಮೇರೆಗೆ ಪಿಐ ಬ್ಯಾಟರಾಯಗೌಡ ನೇತೃತ್ವದ ಲೋಕಾಯುಕ್ತ 7 ಜನ ಅಧಿಕಾರಿಗಳ ತಂಡ ಇಂದು ನಾಗಮಂಗಲ ತಾಲೂಕು ಕಚೇರಿಗೆ ದಿಢೀರ್ ದಾಳಿ ನಡೆಸಿ ಸತತ 5 ಗಂಟೆಗಳ ಕಾಲ ವಿವಿಧ ಶಾಖೆಗಳ ಕಡತಗಳನ್ನು ಪರಿಶೀಲನೆ ನಡೆಸಿದರು.
ಬನ್ನಿ ಇವರೇ 80ರಿಂದ ಸ್ಯಾಲ್ರಿ ಆಗಿಲ್ವಂತೆ ಅವ್ರು ಯಾರು ಹೊಸ್ದಾಗಿ ಬಂದಿರೋದು? ಹೊಸ ಬಂದಿರೋದು ಮಾನಸಿಕರೇ ಮಾಡಿ ಕೊಡಿ ಅಂತ ಹೇಳ್ತಾ ಇರೋದು ನಾವು. ಮತ್ತೆ ಅವನು ರಾಜೀನಾಮೆ ಕೊಟ್ಟರೆ ನಾವು ಬೇಕಾದ ಯಾವುದು ಬೆನಿಫಿಟ್ ಕೊಡಲಿಲ್ಲ ಅಂದ್ರೆ, ದಾಖಲೆನೇ ಇಲ್ಲ ಅಂತಾನೆ ಕೊಡಿ. ನಮ್ಮಲ್ಲಿ ಯಾವುದೇ ದಾಖಲೆ ಇಲ್ಲ, ಯಾರು ಇಲ್ಲ ಅಂತಾನೆ ಕೊಡಿ. 81ನೇ ಇಲ್ಲ.
ಸರ್, ಅದನ್ನೇ ಸರ್, ಅದು ನನ್ನದು ಅರ್ಧ ಇದೆ, ಅಲ್ಲಿ ಸುಮಾರು
ಓಪನ್ ಮಾಡಿ ತೋರ್ಸಮ್ಮ, ಓಪನ್ ಮಾಡಿ ತೋರಿಸಿ.
ಇಲ್ಲೇ ಇದೆ ಸರ್.
ನಿಮ್ಮ ತಾಲೂಕು ಆಫೀಸ್ಗಳಲ್ಲಿ ಕನ್ಫ್ಯೂಷನ್ ಮಾಡಕ್ ಇಟ್ಟಿದ್ರೆ ಅಷ್ಟೇ ನೀವು.
ಇಲ್ಲ ಸರ್.
81 ಓಪನ್ ಮಾಡಿ, ನಿಮ್ಮದೇ ತೋರಿಸೋದು.
ಸರ್, ಅದನ್ನೇ ಸರ್, ಇಲ್ಲೇ ಇದೆ ಸರ್.
81.
ಪ್ರಮುಖವಾಗಿ ತಾಲೂಕು ದಂಡಾಧಿಕಾರಿಗಳ ಮೈಗಳ್ಳ ಅಧಿಕಾರಿಗಳಿಗೆ ಕಿವಿ ಹಿಂಡಿ ರೈತರ ಕ್ಷೇತ್ರಗಳತ್ತ ಭೇಟಿ ನೀಡುವಂತೆ ಖಡಕ್ ನಿರ್ದೇಶನ ನೀಡಬೇಕು. ನಾಡ ಕಚೇರಿಗೆ ಮರುಜೀವ ಕೊಟ್ಟು ಭ್ರಷ್ಟ ಅಧಿಕಾರಿಗಳಿಗೆ ಕಡಿವಾಣ ಹಾಕಬೇಕು ಎಂಬುದು ಸಾರ್ವಜನಿಕರ ಆಶಯವಾಗಿದೆ.